ಸಾರ್ವಜನಿಕರನ್ನ ಸಂಪರ್ಕ ಮಾಡೋದಕ್ಕೆ ಯಾವುದೇ ಡಿಜಿಟಲ್ ಚಾನೆಲ್ ಅನ್ನ ಅಂದ್ರೆ WhatsApp, Facebook, Skype, Zoom, online ಕರೆ ಇತ್ಯಾದಿ ಇವುಗಳನ್ನ ಸೈಬರ್ ವಂಚಕರು ಬಳಸ್ತಾರೆ. ನಿಮ್ಮಲ್ಲಿರೋ ಲೋಪಗಳನ್ನ ಬಳಸ್ಕೊಂಡು ಭಯವನ್ನ ಸೃಷ್ಟಿ ಮಾಡ್ತಾರೆ, ಬೆದರಿಕೆಯ ಭಾಷೆಯನ್ನ ಬಳಸ್ತಾರೆ, ಬಂಧನ ಮತ್ತು ಕಾನೂನು ಕ್ರಮದ ಬೆದರಿಕೆಯೊಡ್ಡಿ ಮಾನಸಿಕ ಒತ್ತಡಕ್ಕೆ ನಿಮ್ಮನ್ನ ಸಿಲುಕಿಸ್ತಾರೆ. ಕರೆಗಳ ಸಂದರ್ಭದಲ್ಲಿ ನಕಲಿ ಕಾನ್ಫರೆನ್ಸ್ ಕರೆಗಳನ್ನ ಸಂಪರ್ಕ ಕಲ್ಪಿಸ್ತಾರೆ. ಆ ಕರೆಗಳಲ್ಲಿ ಕಾನೂನು ಜಾರಿ, ಐಪಿಎಸ್, ಸಿಬಿಐ ಮುಂತಾದ ಸಂಸ್ಥೆಗಳ ಅಧಿಕಾರಿಗಳಂತೆ ನಟಿಸೋ ವಂಚಕರು ಹಣನ ನೀಡಿದ್ರೆ ಕಾನೂನು ಬಿಕ್ಕಟ್ಟಿನಿಂದ ಪಾರಾಗೋದಕ್ಕೆ ಸಹಾಯ ಮಾಡೋದಾಗಿ ಭರವಸೆನ ನೀಡ್ತಾರೆ. ಈ ತಂತ್ರಗಳಿಂದ ಭಯಭೀತರಾಗೋ ಸಂತ್ರಸ್ತರು ವಂಚಕರ ಮೋಸದ ಜಾಲಕ್ಕೆ ಸಿಲುಕ್ತಾರೆ. ಇವೆಲ್ಲವೂ ಕೂಡ ಕಂಪ್ಯೂಟರ್ ಹಾಗೂ ಮೊಬೈಲ್ ಪರದೆಯ ಮೂಲಕನೇ ನಡೆಯುತ್ತೆ. ನಮಸ್ಕಾರ, ನಾನು ಸ್ವಪ್ನ. ಡಿಜಿಟಲ್ ತಂತ್ರಜ್ಞಾನ ಮುಂದುವರೆದಂತೆನೆ ವಂಚನೆಯ ಬಗೆಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ಅಂತರ್ಜಾಲ ಜಾಗತಿಕ ವ್ಯಾಪ್ತಿ ಆಗಿದ್ದು ಇದರೊಂದಿಗೆ ನಾವು ಉಪಯೋಗಿಸ್ತಾ ಇರೋ ಮಾಹಿತಿ ಮತ್ತು ತಂತ್ರಜ್ಞಾನ ಕೂಡ ನಮ್ಮ ಜೀವನದ ಬಹುಮುಖ್ಯ ಭಾಗ ಆಗಿದೆ. ನಮ್ಮ ನಿತ್ಯ ಬದುಕಿನಲ್ಲಿ ಮಾಹಿತಿ ತಂತ್ರಜ್ಞಾನವನ್ನ ಎಷ್ಟು ಅವಲಂಬಿಸಿದೆವೋ ಅದಕ್ಕಿಂತ ಹೆಚ್ಚಾಗಿ ಅನಾನುಕೂಲಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರನ್ನ ವಂಚಿಸ್ತಾ ಇರೋ digital arrest ಸರ್ಕಾರಗಳಿಗೆ ಸವಾಲಾಗಿ ಪರಿಣಮಿಸಿದೆ. ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಅರಿವಿಲ್ಲದವರು ಮಾತ್ರ ಅಲ್ಲದೆ ತಂತ್ರಜ್ಞಾನದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡವರು ಕೂಡ ಈ ಮೋಸದ ಜಾಲಕ್ಕೆ ಒಳಗಾಗ್ತಾ ಇದ್ದಾರೆ. ಕಳೆದ ಒಂದು ದಶಕದಿಂದ ಸೈಬರ್ ಅಪರಾಧ ಹೆಚ್ಚು ಸಂಘಟಿತ, ಯಾವುದೇ ಶ್ರಮ ಇಲ್ಲದೆ ಆದಾಯ ತರೋ ಉದ್ಯಮವಾಗಿ ಬೆಳವಣಿಗೆಗೊಂಡು ಹೊಸ ಸವಾಲುಗಳನ್ನ ಒಡ್ಡಿದೆ. ಸೈಬರ್ ಅಪರಾಧಿಗಳು ಅತ್ಯಾಧುನಿಕತೆಯನ್ನ ಬಳಸ್ಕೊಳ್ಳೋದರ ಜೊತೆ ತಮ್ಮ ವರ್ಚುವಲ್ ಮಾರುಕಟ್ಟೆಯನ್ನ ವಿಸ್ತರಣೆ ಮಾಡಿಕೊಂಡಿದ್ದಾರೆ. ಆರಂಭದಲ್ಲಿ ವಂಚಕರು ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ ಮಾಹಿತಿ, ಆನ್ಲೈನ್ ಬ್ಯಾಂಕಿಂಗ್ ಮಾಹಿತಿ ಸೇರಿದಂತೆ ಮುಂತಾದ ಸೈಬರ್ ಅಪರಾಧನ ಮಾಡ್ತಾ ಇದ್ರು. ಈಗ digital arrest ಅನ್ನೋ ಅಪರಾಧಕ್ಕೆ ಪ್ರವೇಶ ಮಾಡಿದ್ದಾರೆ. ಹಾಗಿದ್ರೆ ಏನಿದು digital arrest ಅನ್ನೋದನ್ನ ನೋಡೋಣ. ಸಾಮಾನ್ಯ ಅರ್ಥದಲ್ಲಿ digital arrest ಅಂದ್ರೆ ವಂಚಕರು ಅಮಾಯಕರನ್ನ ತಮ್ಮ ಬಲೆಗೆ ಕೆಡವುದಕ್ಕೆ ಪೊಲೀಸ್, ಜಾರಿ ನಿರ್ದೇಶನಾಲಯ, ಇಡಿ, ಸಿಬಿಐ, ಆರ್ಬಿಐ ತೆರಿಗೆ, ನಾರ್ಕೋಟಿಕ್ಸ್ ಅಥವಾ ಕಸ್ಟಮ್ಸ್ ಅಧಿಕಾರಿಗಳಂತಹ ಕಾನೂನುದಾರಿ ಅಧಿಕಾರಿಗಳ ರೀತಿ ಕರೆ ಮಾಡ್ತಾರೆ. ಅಧಿಕಾರಿಗಳು ಅನ್ನೋದನ್ನ ಸಾಬೀತುಪಡಿಸೋ ಸಲುವಾಗಿ ನಕಲಿ ಗುರುತಿನ ಚೀಟಿಗಳನ್ನ ಕೂಡ ತೋರಿಸ್ತಾರೆ. ಕೆಲವೊಮ್ಮೆ ನಕಲಿ ಅರೆಸ್ಟ್ ವಾರೆಂಟ್ಗಳನ್ನು ಕೂಡ ಪ್ರದರ್ಶನ ಮಾಡ್ತಾರೆ. ಇವೆಲ್ಲವನ್ನ ಕುಳಿತಲ್ಲಂದನೆ ವಿಡಿಯೋ ಮೂಲಕ ನೋಡೋ ಸಂತ್ರಸ್ತರು ವಂಚಕರನ್ನ ಸುಲಭದಲ್ಲಿ ನಂಬ್ತಾರೆ. ನೀವು ಗಂಭೀರವಾದ ಅಪರಾಧನ ಮಾಡಿದಿರಿ, ಹಲವಾರು ವರ್ಷ ಜೈಲು ಶಿಕ್ಷೆ ಮತ್ತು ಕಾನೂನು ಕ್ರಮ ಎದುರಿಸಬೇಕಾಗತ್ತೆ ಅಂತ ಬೆದರಿಸಿ ನಂತರ ಹಣಕ್ಕೆ ಬೇಡಿಕೆನ ಇಡ್ತಾರೆ. ಆನ್ಲೈನ್ ಬ್ಯಾಂಕಿಂಗ್ ಸೇರಿದಂತೆ ಹಲವು ಮಾರ್ಗಗಳ ಮುಖಾಂತರ ಸಾಮಾನ್ಯರನ್ನ ಡಿಜಿಟಲ್ ಮೂಲಕನೇ ಬಂಧಿಸಿ ಬಿಡುಗಡೆಗಾಗಿ ಕಾನೂನು ಜಾರಿ ಅಧಿಕಾರಿಗಳಿಗೆ ದೊಡ್ಡ ಮೊತ್ತನ ಪಾವತಿಸಬೇಕು ಅಂತ ನಂಬಿಸ್ತಾರೆ. ಈ ಸಮಯದಲ್ಲಿ ಬೇರೆ ಯಾರನ್ನು ಕೂಡ ಸಂಪರ್ಕ ಮಾಡದಂತೆ ನಿಮ್ಮನ್ನ ಸಿಲುಕಿಸ್ತಾರೆ. ಆನ್ಲೈನ್ ಬ್ಯಾಂಕಿಂಗ್ ಮತ್ತಿತರ ಮಾರ್ಗಗಳ ಮೂಲಕ ಹಣವನ್ನ ಮೂರನೇ ವ್ಯಕ್ತಿಯ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆನ ಮಾಡಿಸ್ಕೋತಾರೆ. ವಂಚಕರು ಅಮಾಯಕರಿಂದ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಹಣವನ್ನ ದೋಚ್ತಾರೆ. ಸಾರ್ವಜನಿಕರನ್ನ ಸಂಪರ್ಕ ಮಾಡೋದಕ್ಕೆ ಯಾವುದೇ ಡಿಜಿಟಲ್ ಚಾನೆಲ್ ಅನ್ನ ಅಂದ್ರೆ WhatsApp, Facebook, Skype, Zoom, online ಕರೆ ಇತ್ಯಾದಿ ಇವುಗಳನ್ನ ಸೈಬರ್ ವಂಚಕರು ಬಳಸ್ತಾರೆ. ನಿಮ್ಮಲ್ಲಿರೋ ಲೋಪಗಳನ್ನ ಬಳಸ್ಕೊಂಡು ಭಯವನ್ನ ಸೃಷ್ಟಿ ಮಾಡ್ತಾರೆ. ಬೆದರಿಕೆಯ ಭಾಷೆಯನ್ನ ಬಳಸ್ತಾರೆ. ಬಂಧನ ಮತ್ತು ಕಾನೂನು ಕ್ರಮದ ಬೆದರಿಕೆಯೊಡ್ಡಿ ಮಾನಸಿಕ ಒತ್ತಡಕ್ಕೆ ನಿಮ್ಮನ್ನ ಸಿಲುಕಿಸ್ತಾರೆ. ಕರೆಗಳ ಸಂದರ್ಭದಲ್ಲಿ ನಕಲಿ ಕಾನ್ಫರೆನ್ಸ್ ಕರೆಗಳನ್ನ ಸಂಪರ್ಕ ಕಲ್ಪಿಸ್ತಾರೆ. ಆ ಕರೆಗಳಲ್ಲಿ ಕಾನೂನು ಜಾರಿ, ಐಪಿಎಸ್, ಸಿಬಿಐ ಮುಂತಾದ ಸಂಸ್ಥೆಗಳ ಅಧಿಕಾರಿಗಳಂತೆ ನಟಿಸೋ ವಂಚಕರು ಹಣನ ನೀಡಿದ್ರೆ ಕಾನೂನು ಬಿಕ್ಕಟ್ಟಿನಿಂದ ಪಾರಾಗೋದಕ್ಕೆ ಸಹಾಯ ಮಾಡೋದಾಗಿ ಭರವಸೆನ ನೀಡ್ತಾರೆ. ಈ ತಂತ್ರಗಳಿಂದ ಭಯಭೀತರಾಗೋ ಸಂತ್ರಸ್ತರು ವಂಚಕರ ಮೋಸದ ಜಾಲಕ್ಕೆ ಸಿಲುಕ್ತಾರೆ. ಇವೆಲ್ಲವೂ ಕೂಡ ಕಂಪ್ಯೂಟರ್ ಹಾಗೂ ಮೊಬೈಲ್ ಪರದೆಯ ಮೂಲಕನೇ ನಡೆಯುತ್ತೆ. ಸಂತ್ರಸ್ತರಿಗೆ ಮನೆಗಳಲ್ಲೇ ದಿಗ್ಬಂಧನ ವಿಧಿಸಲಾಗುತ್ತೆ. ಕೆಲವೊಮ್ಮೆ ಹೊರಗೆ ಬರುವಂತೆ ಮಾಡಿ ಬೇರೊಂದು ಸ್ಥಳದಲ್ಲಿ ಕೂಡಿ ಹಾಕಲಾಗುತ್ತೆ. ಇವೆಲ್ಲವೂ ಕೂಡ ಫೋನ್ ಮೂಲಕನೇ ನಡೆಯುತ್ತೆ. ದೇಶದ ವಿವಿಧ ಭಾಗಗಳಲ್ಲಿ ಇತ್ತೀಚೆಗೆ ಕೆಲವು ತಿಂಗಳಿಂದ ದಾಖಲಾದ ಪ್ರಕರಣಗಳಲ್ಲಿ ಟೆಕ್ಕಿ, ದೊಡ್ಡ ದೊಡ್ಡ ಸರ್ಕಾರಿ ಉದ್ಯೋಗಿಗಳನ್ನ, ಅಂದ್ರೆ ಇದರಲ್ಲಿ ನಿವೃತ್ತರು ಕೂಡ ಹೆಚ್ಚಾಗಿ ಸಿಲುಕಿರ್ತಾರೆ. ಇವ್ರನ್ನೆಲ್ಲ ಗುರಿಯಾಗಿಸಿ ಕೋಟಿ ಲಕ್ಷ ರೂಪಾಯಿಗಳಲ್ಲಿ ವಂಚಿಸಲಾಗಿದೆ. ಬಹುತೇಕ digital arrest ಪ್ರಕರಣದಲ್ಲಿ ವಂಚಕರು ವಿದೇಶದಿಂದ ಕಾರ್ಯನ ನಿರ್ವಹಣೆ ಮಾಡ್ತಾ ಇರ್ತಾರೆ. ಆಫ್ರಿಕಾ, ದಕ್ಷಿಣ ಏಷ್ಯಾ ಖಂಡದ ಭಾಗಗಳಲ್ಲಿ ಈ ಬಗ್ಗೆ ಕುರಿತು ಕರೆ ಮಾಡಿ ಮೋಸನ ಮಾಡ್ತಾರೆ. ಕೆಲವೊಂದು ಪ್ರಕರಣಗಳಲ್ಲಿ ಸ್ಥಳೀಯ ಪ್ರದೇಶದಿಂದ ವಂಚಕರು ಕರೆ ಮಾಡಿರೋ ಪ್ರಕರಣಗಳು ಕೂಡ ಇದಾವೆ. ಒಂದ್ ವೇಳೆ ಅಪರಿಚಿತರು ಅಂತಾರಾಷ್ಟ್ರೀಯ ಫೋನ್ ಕರೆಗಳು ಬಂದ್ರೆ ಎಚ್ಚರನ ವಹಿಸ್ಬೇಕು. ಭಯಗೊಳ್ಳದೆ ಧೈರ್ಯದಿಂದ ಮಾತಾಡಬೇಕು. ಇಡಿ, ಸಿಬಿಐ, ಕಸ್ಟಮ್ಸ್ ಮುಂತಾದ ಅಧಿಕಾರಿಗಳು ಯಾರೋ ಫೋನ್ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಡೋದಿಲ್ಲ. ಸರ್ಕಾರಿ ಸಂಸ್ಥೆಗಳು ತಮ್ಮ ಅಧಿಕೃತ ಸಂವಹನಕ್ಕೆ ಸ್ಕೈಪ್, ಝೂಮ್ ಮತ್ತು ವಾಟ್ಸಪ್ ವಿಡಿಯೋ ತಂತ್ರಾಂಶಗಳನ್ನ ಬಳಸೋದಿಲ್ಲ. ಕಾನೂನು ಜಾರಿ ಸಂಸ್ಥೆಗಳು ಅಧಿಕೃತ ಚಾನೆಲ್ಗಳ ಮೂಲಕ ಮಾತ್ರ ಸಂವಹನ ನಡೆಸ್ತವೆ. ಪೊಲೀಸರು ಪ್ರಕರಣದ ವಿಚಾರಣೆಯಲ್ಲಿದ್ರೆ ದೂರವಾಣಿ ಮೂಲಕ ಕರೆ ಮಾಡ್ತಾರೆ ವಿನಃ ಆನ್ಲೈನ್ ಕರೆ ಮಾಡೋದಿಲ್ಲ. ಖುದ್ದಾಗಿ ಸಿಗದಿದ್ರೆ ನೋಟಿಸ್ ಮಾತ್ರ ವಾಟ್ಸಪ್ ಮೂಲಕ ನೀಡಲಾಗುತ್ತೆ. ಎಲ್ಲದಕ್ಕಿಂತ ಮೊದಲು digital arrest ಅನ್ನೋ ಕಾನೂನು ಭಾರತ ದೇಶದಲ್ಲಿ ಚಾಲ್ತಿಯಲ್ಲೇ ಇಲ್ಲ. ಅಪರಿಚಿತರೊಂದಿಗೆ ಖಾಸಗಿ ವಿಷಯಗಳನ್ನ ಹಂಚ್ಕೊಳ್ಬಾರ್ದು. ವಂಚನೆಯ ಬಗ್ಗೆ ಅನುಮಾನ ಬಂದ್ರೆ ತಕ್ಷಣನೇ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಸೊನ್ನೆ ಅಥವಾ ಪೊಲೀಸರನ್ನ ಸಂಪರ್ಕ ಮಾಡಬೇಕು. ವಂಚಕರು ಹೇಗೆ ಸೈಬರ್ ಅಪರಾಧಗಳನ್ನ ಎಸಗ್ತಾರೆ ಅನ್ನೋ ಬಗ್ಗೆ ಕಂಪ್ಯೂಟರ್ ಎಮರ್ಜೆನ್ಸಿ ರೆಸ್ಪಾನ್ಸ್ ಟೀಮ್ ಮಾಹಿತಿ ಪ್ರಕಟಣೆ ನೀಡಿದ್ದು, ಅದರಲ್ಲಿ digital arrest ಬಗ್ಗೆನೂ ಕೂಡ ವಿವರಗಳನ್ನ ನೀಡಲಾಗಿದೆ. ಸೈಬರ್ ವಂಚನೆ ಯತ್ನ ಮತ್ತು ವಂಚನೆಗೆ ಒಳಗಾದ ಸಂದರ್ಭದಲ್ಲಿ ಅದರ ಬಗ್ಗೆ ದೂರನ್ನ ನೀಡೋದಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ citizen financial cyber fraud reporting and management system ಸಂಸ್ಥೆಯನ್ನ ರೂಪಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಸ್ತಿತ್ವಕ್ಕೆ ಬಂದಿದ್ದು, ಇದರ ಅಡಿಯಲ್ಲಿ ರಾಷ್ಟ್ರೀಯ ಸೈಬರ್ ಅಪರಾಧ ದೂರು ನೀಡೋ portal W W dot cyber crime dot government dot in ಕಾರ್ಯನಿರ್ವಹಿಸುತ್ತೆ. ಈ ವ್ಯವಸ್ಥೆ ಜಾರಿಗೆ ಬಂದ ನಂತರ ಏಳು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಸೈಬರ್ ವಂಚನೆ ದೂರು ದಾಖಲಾಗಿದ್ದು, ಎರಡ್ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣ ವಂಚಕರ ಪಾಲಾಗದಂತೆ ತಡೆಯಲಾಗಿದೆ. ಇನ್ನು ಡಿಜಿಟಲ್ ಮೋಸಕ್ಕೆ ಈ ವಂಚಕರು ಎಐ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಎಐ ಎಪಿಕೆ ಅನ್ನೋ ಸಾಫ್ಟ್ವೇರ್ ಮೂಲಕ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಲಗ್ಗೆ ಇಟ್ಟು ಇಡೀ ಗ್ರೂಪ್ನ ಸದಸ್ಯರನ್ನ ವಂಚಿಸ್ತಾ ಇದ್ದಾರೆ. ಎಐ ಎಪಿಕೆ ಸಾಫ್ಟ್ವೇರ್ ರವಾನಿಸೋ ವಂಚಕರು ಅದೊಂದು ಅಧಿಕೃತ ಸಾಫ್ಟ್ವೇರ್ ಅಂತ ನಂಬಿ ಬಳಕೆದಾರರು ಡೌನ್ಲೋಡ್ ಮಾಡಿದ್ರೆ ಮೊದಲಿಗೆ ಮೊಬೈಲ್ ಹ್ಯಾಕ್ ಆಗುತ್ತೆ. ಅದರಲ್ಲಿರೋ ಸದಸ್ಯರ ಹಣಕಾಸು ವಹಿವಾಟು, ವೈಯಕ್ತಿಕ ಸೇರಿದಂತೆ ಎಲ್ಲ ಮಾಹಿತಿನ ಪಡೆದು ವಂಚನೆ ಮಾಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇದೊಂದು ಹೊಸ ಪಿಡುಗಾಗಿ ಮಾರ್ಪಟ್ಟಿದೆ. ಮೊಬೈಲ್ನಲ್ಲಿ A I A P K software download ಆಗ್ತಾ ಇದ್ದಂತೆ ಮೊಬೈಲ್ ಹ್ಯಾಕ್ ಆಗುತ್ತೆ. ಆಗ ವಂಚಕರು ಮೊಬೈಲ್ನ ಆಕ್ಸೆಸ್ ಪಡೆದುಕೊಂಡು ನಂತರ ಹ್ಯಾಕ್ ಆದ ಮೊಬೈಲ್ನಲ್ಲಿನ ವಾಟ್ಸಪ್ ಗ್ರೂಪ್ ಅಡ್ಮಿನ್ ಆದವರೇ ಹೆಸರು ಸೇರ್ಪಡೆ ಮಾಡಿದಂತೆ ವಂಚಕರು ತಮ್ಮ ನಂಬರ್ ಅನ್ನ ಸೇರಿಸ್ತಾರೆ. ಅದಾದ್ಮೇಲೆ ವಂಚಕರೇ ಅವರ ಮೊಬೈಲ್ನಿಂದ ಬ್ಯಾಂಕ್, ಗೇಮ್ಸ್ ಅಥವಾ ವಿವಿಧ ಬಗೆಯ ಆನ್ಲೈನ್ ಸಾಫ್ಟ್ವೇರ್ಗಳನ್ನ ಎ ಪಿ ಕೆ ಸಾಫ್ಟ್ವೇರ್ ಮೂಲಕ ಹರಿಬಿಟ್ಟು ಆ ಮೂಲಕ K Y C update, game download ಮಾಡ್ಕೊಳ್ಳೋದಕ್ಕೆ ಇದನ್ನ ಕ್ಲಿಕ್ ಮಾಡುವಂತೆ ಸೂಚನೆ ನೀಡ್ತಾರೆ. ಅಲ್ಲದೆ ಗ್ರೂಪ್ನ ಸದಸ್ಯರ ಡಿಜಿಟಲ್ ವಹಿವಾಟಿನ ಮಾಹಿತಿ ಸಂಗ್ರಹಣೆ ಮಾಡಿ ಹಣ ವರ್ಗಾವಣೆ ಮಾಡಿಕೊಂಡು ವಂಚಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಮೆಸೇಜ್, ವಾಟ್ಸಪ್ ಸೇರಿ ಮೊಬೈಲ್ಗೆ ಬರೋ ಅನಗತ್ಯ ಆ್ಯಪ್, ಸಾಫ್ಟ್ವೇರ್ ಮೇಲೆ ಕ್ಲಿಕ್ ಮಾಡೋದನ್ನ ನಿಲ್ಲಿಸಬೇಕು ಮತ್ತು ಅವುಗಳನ್ನ ನಿರ್ಲಕ್ಷ್ಯ ಮಾಡಬೇಕು. ಇಂತಹ ಆ್ಯಪ್ಗಳ ಬಗ್ಗೆ ಜಾಗೃತ ಆಗಿರೋದೊಂದೇ ಪರಿಹಾರ ಆಗಿದೆ. ಒಂದ್ ವೇಳೆ ಎ ಪಿ ಕೆ ಸಾಫ್ಟ್ವೇರ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಆದ್ರೆ ಆತಂಕಕ್ಕೆ ಒಳಗಾಗದೆ ಎ ಪಿ ಕೆ ಸಾಫ್ಟ್ವೇರ್ನ ಡಿಲೀಟ್ ಮಾಡಬೇಕು. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಆನ್ ಮಾಡಬೇಕು. ನಂತರ ವಾಟ್ಸಪ್ ಗ್ರೂಪ್ನಲ್ಲಿ ಅನಗತ್ಯ ಆ್ಯಪ್, ಸಾಫ್ಟ್ವೇರ್ ಹರಿಬಿಡ್ತಾ ಇರೋ ಮೊಬೈಲ್ ಸಂಖ್ಯೆ ಮಾಹಿತಿಯನ್ನ ಸೈಬರ್ ಅಪರಾಧ ಠಾಣೆಗೆ ಮಾಹಿತಿ ನೀಡಬೇಕು. ಇನ್ನು ಇಂತಹ ವಂಚನೆಗಳಿಂದ ಪಾರಾಗೋದಕ್ಕೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಡಿಜಿಟಲ್ ವಂಚನೆಯಿಂದ ಪಾರಾಗೋದಕ್ಕೆ ಸಾರ್ವಜನಿಕರು ಕೆಲವೊಂದು ಮಾರ್ಗೋಪಾಯಗಳನ್ನ ಅನುಸರಿಸಬೇಕು. ಅಪರಿಚಿತ ಕರೆಗಳು ಮತ್ತು ಸಂದೇಶಗಳು ಬಂದ್ರೆ ಪರಿಶೀಲನೆ ಮಾಡಬೇಕು. ಒಂದ್ ವೇಳೆ ಕರೆ ಸ್ವೀಕರಿಸಿದ ಬೆದರಿಕೆಯ ಸಂಭಾಷಣೆಗಳು ಮುಂದುವರೆದ್ರೆ ಕರೆಯನ್ನ ಸ್ಥಗಿತಗೊಳಿಸಿ ಪೊಲೀಸರಿಗೆ ಈ ಬಗ್ಗೆ ಮಾಹಿತಿನ ನೀಡಬೇಕು. ಅಂತಹ ಕರೆಗಳನ್ನ ಬ್ಲಾಕ್ ಮಾಡಬೇಕು. ಕೆಲವೊಂದು ಟೆಲಿಕಾಂ ಸಂಸ್ಥೆಗಳು ವಿದೇಶಿ ಕರೆಗಳನ್ನ ಸ್ವಯಂಚಾಲಿತವಾಗಿ ಸ್ಥಗಿತಗೊಳಿಸ್ತವೆ. ಇನ್ನೊಂದು, ಯಾವುದೇ ಅಪರಿಚಿತ ವ್ಯಕ್ತಿಗಳೊಂದಿಗೆ ಅಥವಾ ಪರಿಶೀಲಿಸದ ಇಮೇಲ್ಗಳೊಂದಿಗೆ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಹಂಚ್ಕೊಳ್ಬೇಡಿ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಬಯೋಮೆಟ್ರಿಕ್ಗಳನ್ನ ಲಾಕ್ ಮಾಡಿ ಮತ್ತು ಅಗತ್ಯ ಬಿದ್ದಾಗ ಮಾತ್ರ ಅದನ್ನ ಅನ್ಲಾಕ್ ಮಾಡಿ. ಇನ್ನೊಂದು, ವಾಟ್ಸಪ್ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳಿಗೆ ಉತ್ತರಿಸುವಾಗ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ. ಹಣವನ್ನ ಸುಲಿಗೆ ಮಾಡೋದಕ್ಕೆ ವಂಚಕರು ನಿಮ್ಮ ವಿಡಿಯೋ ಕರೆಯನ್ನ, ಸ್ಕ್ರೀನ್ಶಾಟ್ಗಳನ್ನ ದುರುಪಯೋಗ ಪಡಿಸ್ಕೊಳ್ಬಹುದು. ಈ ಹಿನ್ನೆಲೆಯಲ್ಲಿ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳನ್ನ ತಪ್ಪಿಸೋದಕ್ಕೆ ಸೆಟ್ಟಿಂಗ್ನಲ್ಲಿ ಅಪರಿಚಿತ ಕರೆ ಬಾರದ ಸೆಟ್ಟಿಂಗ್ ಅನ್ನ ಸಕ್ರಿಯಗೊಳಿಸಿ. ನಿಮ್ಮ ವೈಯಕ್ತಿಕ ವಿವರಗಳು, ಫೋಟೋಗಳು ಮತ್ತು ವಿಡಿಯೋಗಳಿಗಾಗಿ ಸಾರ್ವಜನಿಕ ಪ್ರವೇಶವನ್ನ ತಡೆಯೋದಕ್ಕೆ ನಿಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಪ್ರೈವೇಟ್ ಮೋಡ್ ಸೆಟ್ಟಿಂಗ್ ಅನ್ನ ಸಕ್ರಿಯಗೊಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.